ಜೋಸಫ್ ಅವರು ಮಾಡ್ತಾ ಇದ್ರು. ಇವತ್ತು ಇಲ್ಲಿ ನಮ್ಮ ಸೆಂಟ್ ಜಾನ್ಸಲ್ಲಿ ಅದಕ್ಕಿಂತಲೂ ಚೆನ್ನಾಗಿದೆ ಜಾಗ, ಒಳ್ಳೆ ಗ್ರೀನರಿ ಎಲ್ಲ ಇದೆ ಅಲ್ವೇನಪ್ಪ? ಇದನ್ನು ಇಲ್ಲಿ ಬಂದು ಮಾಡಿದ್ದಾರೆ. ಸಹಸ್ರಾರು ಜನ ಮಕ್ಕಳು ಬಂದಿದ್ದಾರೆ. ಆಮೇಲೆ ಮಾಮೂಲಿ ಪ್ರೊಫೆಷನಲ್ ಪೇಂಟರ್ಸು ಇದ್ದಾರೆ, ಕಲಿಯುವಂಥವರು ಇದ್ದಾರೆ, ಆಸಕ್ತಿ ನೋಡೋದಕ್ಕೂ ನೋ- ಬಂದಿರತಕ್ಕಂಥವ್ರು ಇದ್ದಾರೆ. ಎಲ್ರಿಗೂ ಈ ಸಂದರ್ಭದಲ್ಲಿ ಈ ಕಲರೋತ್ಥಾನ ಇದರಲ್ಲಿ ಹೆಚ್ಚು ಪಾರ್ಟಿಸಿಪೆಂಟ್ಸು ಬರಬೇಕು. ಆಗ್ಲೇ ಯಾರು ಈ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅದರಿಂದ ಈ ವರ್ಷನೇ ಅಲ್ಲ, ಮುಂದಕ್ಕೂ ಕೂಡ ಇದ್ರ ಈ ಪ್ರತಿ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸುವಂಥ ಒಂದು ಅವಕಾಶ ಈ ಒಂದು ಕಾರ್ಯಕ್ರಮ ಮಾಡಿಕೊಡುತ್ತೆ ಅಂತೇಳಿ ಜೋಸಫ್ ಮತ್ತು ಅವರೆಲ್ಲ ತಂಡದವರಿಗೆ ಹಾಗೆ ಎಲ್ಲ ಮುಖ್ಯ ಅತಿಥಿಗಳಿಗೆ ತಮಗೆ ಧನ್ಯವಾದಗಳು. ವಿಶೇಷವಾಗಿ ಮಕ್ಕಳು, ಶಾಲಾ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಬಂದಿದ್ದಾರೆ. ಪ್ರೊಫೆಷನಲ್.
ಧನ್ಯವಾದಗಳು ಸರ್, thank you sir. ನಾನು ಮತ್ತೆ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಯಾಕಂದ್ರೆ ಸಾಹೇಬ್ರು ಮುಂದೆ ನಾನು ಅದನ್ನ ಹೇಳ್ಬೇಕಾಗತ್ತೆ. ಸೊ ಸಾಹೇಬ್ರು ಇದು ಒಂದು ಕಮಿಟ್ಮೆಂಟ್ ಕೂಡ ಕೊಡ್ಬೇಕಾದ್ರೆ ನಿಮ್ ತಮ್ಮಂದ್ರೆ ಒಂದು ಮನವಿ. ನಮ್ಮ ದೇಶದಲ್ಲಿ ಕಲರ್ ಯೋಗ ಡೇ ಅಂತ ನಡೀತಾ ಇದೆ, ತಮ್ಗೆ ಗೊತ್ತಿದೆ. ಇಡೀ ನೇಷನ್ ಒಂದು ದಿವಸ ಯೋಗ ಡೇ ಮಾಡ್ತಾ ಇದ್ದಾರೆ. ಅದೇ ತರ ನನಗೊಂದು ಸಣ್ಣ ಕನಸಿದೆ ಸರ್, ಕಲರಥಾನ್ ಡೇ ಅಂತ ಮಾಡ್ಬೇಕಂತ ಒಂದು ಕನಸಿದೆ ಸರ್. ಆಕ್ಚುಲಿ ಮಕ್ಕಳಾಗ್ಲಿ, ಗೌರ್ಮೆಂಟ್ ಶಾಲೆ ಮಕ್ಕಳಾಗ್ಲಿ, ಎಲ್ಲರೂ ಎನ್ ಜಿ ಒಸ್ ಎಲ್ಲ ಒಂದು ದಿವಸ that day should be declared as Colourathon Day ಅಂತ. ಬಟ್ ನಾನು ಸೆಂಟ್ರಲ್ ಗೌರ್ಮೆಂಟ್ ತಮ್ಮ ಸರ್ಕಾರದಿಂದ ನನ್ಗೊಂದು ಮೆಮೊರಾಂಡಮ್ ಇದೆ. ಈ ಒಂದು ದಿವಸನ ತರ್ಟಿ ಒನ್ ಡಿಸ್ಟ್ರಿಕ್ಟ್ಸ್ ಏನ್ ಕರ್ನಾಟಕದಲ್ಲಿ ಮೂವತ್ತೊಂದು ಏನ್ ಡಿಸ್ಟ್ರಿಕ್ಟ್ಸ್ ಇದೆಯೋ ಆ ಮೂ- ತಮ್ಮ ಸರ್ಕಾರ ಕನ್ನಡ ಕಲ್ಚರ್ನ ಟ್ಯಾಗ್ ಮಾಡಿಕೊಂಡು ಮತ್ತೆ ಆ, ಕಾಂಗ್ರೆಸ್ ಸರ್ಕಾರದ ಒಂದು ಏನೋ ಒಂದು ಟೈಅಪ್ ಮಾಡಿಕೊಂಡು ಈ ಕಲರಥಾನ್ ಡೇ ಅಂತ ನಮ್ಗೆ ಆಚರಿಸ್ಬೇಕು. ಆ ಒಂದು ದಿವಸನ ಡಿಕ್ಲೇರ್ ಮಾಡ್ಬೇಕು. ಆ ದಿವಸ ಕೂಡ ತಾವೇ ಡಿಕ್ಲೇರ್ ಮಾಡ್ಬೋದು. ಏನ್ ಮೂವತ್ತೊಂದು ಡಿಸ್ಟ್ರಿಕ್ಟ್ಸ್ ಅಲ್ಲಿ ಎಲ್ಲ ಏನೋ ಖಾಸಗಿ ಶಾಲೆ ಆಗಿ ಮತ್ತೆ ಎಲ್ಲ ಜನಗಳಾಗ್ಲಿ ಒಂದೇ ದಿವಸ ಕೂತ್ಕೊಂಡು ಅವರು ಈ, ಈ ತರ ಕಲರಥಾನ್ ಎಲ್ಲಾ ಕಡೆ ನಡಿಬೇಕು. ಮತ್ತೆ ನಾವು ಒಂದು ಪೇಜ್ ನ ಕ್ರಿಯೇಟ್ ಮಾಡಿರ್ತೀವಿ ಕಲರಥಾನ್ ಡೇ ಅಂತ. ಅವರೆಲ್ಲ ಫೋಟೋಸ್ ತಗೊಂಡು ಅಲ್ಲಲ್ಲಿ ಅವರು ಇದ್ರಲ್ಲಿ ಯಾವುದೇ ಕಮರ್ಷಿಯಲ್ಸ್ ಯಾವುದೇನಿರಲ್ಲ ಸರ್. ಒಂದು ದಿವಸ ಕಲರಥಾನ್, ಯಾಕಂದ್ರೆ ಪ್ರತಿಯೊಬ್ಬರು ತಾವು ಹೇಳಿದ್ರೆ ಪ್ರತಿಯೊಬ್ಬರು ಒಂದು ಪ್ರತಿಭೆ. ಸೊ ಇದು ಒಂದು ಅವಕಾಶ. ಸೊ ಕಲರಥಾನ್ ಡೇ ಅಂತ ಮಾಡ್ಬೇಕು. ಅದಕ್ಕೆ ತಮ್ಮ ಸಹಕಾರ, ತಮ್ಮ ಬ್ಲೆಸಿಂಗ್ ಬೇಕಾಗತ್ತಾ. ಯಾಕಂತಂದ್ರೆ ತಮ್ಮ ಮಗಳೇ Soumya Reddy is one of the favourite event Colourathon. ಅವ್ರಿಗೆ ಬರ್ತಾ ಇದಾರೆ, ಓಕೆ ಫೋನ್ ಮಾಡಿದ್ರು. ಆಮೇಲೆ she is also my chief patron for Colourathon. Non follow up ಮಾಡಿಲ್ಲ ಅಂದ್ರೆ ತಮ್ಮ ಮಗಳೇ ತಮ್ಗೆ ಫಾಲೋ ಅಪ್ ಮಾಡ್ತಾರೆ. ಸೊ ತಾವು ತಮ್ಮ ಆ, ನಾವು ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಅವರಿಗೆ ಒಂದು ಲೆಟರ್ ಕೊಟ್ಟು ಕನ್ನಡ ಕಲ್ಸಿನ ತಮ್ಮ ಮುಖಾಂತರ ನನಗೆ ಒಂದು ಗೈಡೆನ್ಸ್, ಒಂದು ಕಲರಥಾನ್ ನಿಮ್ಮ ಕ- ಸರ್ಕಾರ ಆ, ಈ ಒಂದು ಕಲರಥಾನ್ ಆಚರಿಸಬೇಕು. ಫಸ್ಟ್ ಕರ್ನಾಟಕದಲ್ಲಿ ಮಾಡ್ಬೇಕು ಸರ್. ತಮ್ಮ ಸಹಕಾರ ಬೇಕಾಗುತ್ತೆ sir. I am gonna hand over a moment one no memorandum to officially. Thank you sir.
ಎಲ್ಲ ಆಡಿಯನ್ಸ್ ಅಲ್ಲಿ ಒಂದು ಮನವಿ ಇದೆ. Three one nine five Skoda car ಯಾರ್ದಿದೆ ಅದು ಸ್ವಲ್ಪ ಆ ಗಾಡಿನ ಅದು ಸ್ವಲ್ಪ ವೆಕೆಟ್ ಮಾಡ್ಬೇಕಂತ ಕೇಳ್ತಾ ಇದ್ದಾರೆ. Three one nine six nine three three one nine three Skoda car ಯಾರ್ದಿದೆ?
Take two minutes to speak a little bit about Akshayakalpa. Um, how many people in the audience are customers of Akshayakalpa? Oh, so nice to know. Thank
so ಅಷ್ಟರ ಒಳಗೆ ಏನಾದರೂ ಇದಕ್ಕೆ ಚಾಲನೆ ಸಿಗಬಹುದಾ?
ಕಲರೋತ್ಥಾನ ಅಂದರೆ ಕಿಶೋರ್ ಜೋಸೆಫ್ ಅವರು ಭಾಳ ವರ್ಷದಿಂದ ಕೂಡ ಜಯನಗರ ಸ್ಟೇಡಿಯಮ್ಮಲ್ಲಿ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದರು. ನಾನು ಅನೇಕ ವರ್ಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಮಕ್ಕಳು ಬಂದು ಭಾಗವಹಿಸ್ತಾರೆ, ಪ್ರೊಫೆಷ್ನಲ್ ಪೇಂಟರ್ಸು ಬಂದು ಭಾಗವಹಿಸ್ತಾರೆ. ಮತ್ತು ಇಂಪಾರ್ಟೆಂಟಾಗಿ ಬಂದಂಥ ಅವ್ರಿಗೆ ಯಾವುದು ಕೂಡ ಖರ್ಚು ಇರೋದಿಲ್ಲ. ಮತ್ತು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಒಂದು ತೋರಿಸುವಂಥ ಕೆಲಸ ಈ ಒಂದು ಕಾರ್ಯಕ್ರಮದಲ್ಲಿ ಆಗುತ್ತೆ. ಈ ಸಂದರ್ಭದಲ್ಲಿ ನಾನು ಜೋಸಫ್ ಮತ್ತು ಅವರೆಲ್ಲ ತಂಡವನ್ನು ಅಭಿನಂದಿಸ್ತೇನೆ. ಮತ್ತು ಇದಕ್ಕೆ ಪ್ರಾಯೋಜಕರು ಅವ್ರ ಜೊತೆಯಲ್ಲಿದ್ದು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥವ್ರು ಭಾಳ ವರ್ಷದಿಂದ ಅವರ ಜೊತೆಯಲ್ಲಿದ್ದು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ಕಲರೋತ್ಥಾನ ಡೇ ಮಾಡಬೇಕು ಅಂತ ಈಗ ತಾನೇ ಮನವಿ ಕೊಟ್ಟಿದ್ದಾರೆ. ಅದು ನಾನು ನಮ್ಮ ಸಂಸ್ಕೃತಿ.
Yeah, yeah, yes, yes.
So I am Colourathon.
ಹಾಂ,
Okay, ಇಲ್ಲೇ ಮಾತಾಡ್ದ ಇಲ್ಲ?
ಯಾ ಯಾ
ಓಕೆ, ಅವ್ರಿಗೆ ಸ್ಪೇಸ್ ಬಿಟ್ಬಿಡಿ ಅವರು ಒಂಚೂರು. I think is stuck.
Kishore, I'm going to just roll the question.
Okay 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 no problem. ಹಾಂ ಹಾಂ ಹಾಂ
Yeah, one minute. By and large,
Sir, ಎಲ್ಲ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ sir.
ಖಂಡಿತ ಖಂಡಿತ,
Okay, ready sir, ready.
by and large, the season fifteen, we are almost uh, halfway uh, proceeded in this, and it's uh, truly a successful event.
ಹೌದು ಹೌದು.
And what are your uh, future plans? So I want to know about your future plans. So
Message ಮುಟ್ಟಿಸ್ಬೋದು. ನಾವು ಉಚಿತವಾಗಿ ಮಾಡಿದ್ರು ಕೂಡ ಆ ಮೆಸೇಜ್ನ ತಲುಪಿಸೋದು ಮಾಧ್ಯಮದ ಸ್ನೇಹಿತರೆ. ನಾನೊಬ್ಬ ಮಾಧ್ಯಮ ಜರ್ನಲಿಸ್ಟ್, ಪತ್ರಕರ್ತನೋ, ಆದ್ರೂ ನಾನು ಒಬ್ಬ ಮ- ಪತ್ರಕರ್ತನಾಗಿ ಈ ಥರ ಒಂದು ಕಾರ್ಯಕ್ರಮ ಅಂತ ತಾವೆಲ್ಲ ಬಂದು ಅದನ್ನು ಕವರ್ ಮಾಡ್ತೀರಾ, ಅದು ದೊಡ್ಡ ಆ, ಅದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಕಲರಥಾನ್, ಈ ಕಲರಥಾನ್ ಸೀಸನ್ ಫಿಫ್ಟೀನ್ ಅಕ್ಷಯಕಲ್ಪ organic Colourathon powered by T C I S, the Cambridge International School. So Colourathon ತಮಗೆಲ್ಲ ಗೊತ್ತಿದೆ, ಇದು ವಿಶ್ವದ ಅತಿ ದೊಡ್ಡ ಆ, ಚಿತ್ರಕಲಾ ಹಬ್ಬ ಅಂತ ಹೇಳ್ಬೋದು. ಅಂದ್ರೆ ಮೂರು ವಯಸ್ಸಿಂದ ತೊಂಬತ್ತು ವಯಸ್ಸು ವಯಸ್ಸುವರೆಗೂ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡು ಚಿತ್ರ ಬಿಡಿಸುವಂತ ಒಂದು ಕಾರ್ಯಕ್ರಮ. ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ಜನ ಈಗಾಗಲೇ ಭಾಗವಹಿಸಿದ್ದಾರೆ. ಡೆಲ್ಲಿ, ಹೈದರಾಬಾದ್, ಚೆನ್ನೈ, ಲಕ್ನೋ, ಮುಂಬೈ, ಗುವಾಹಟಿ, ಬ್ಯಾಂಗ್ಳೂರ್ ಅಂತ ಮಾಡ್ಕೊಂಡಿದ್ದೀವಿ. ಬಟ್ ಪ್ರತಿ ವರ್ಷ ಮಾಡ್ಕೊಂಡ ಇರ್ತೀವಿ, ಜನ ಬರ್ತಾ ಇರ್ತಾರೆ. ಆ, ಎಲ್ಲೆಲ್ಲಿ ಮಾಡ್ತೀವಿ ಅಲ್ಲೆಲ್ಲಿ ಜನ ಬರ್ತಾರೆ. ಬಟ್ ನನ್ನ ಉದ್ದೇಶ ಏನಂತಂದ್ರೆ, ಹೀಗೆ ಮಾಡ್ಕೊಂಡು ಎಷ್ಟು ವರ್ಷ ನಾನು ಎಲ್ಲಿ ಸಿಟಿಗೆ ಹೋಗೋಕ್ಕಾಗುತ್ತೆ, ಕಷ್ಟ ಆಗುತ್ತೆ ಇದು. ಯಾಕಂದ್ರೆ ಸುಮಾರು ಸುಮಾರು ಖರ್ಚಿದೆ ಇದನ್ನ ಮಾಡ್ಬೇಕಾದ್ರೆ. ಸುಮಾರು ಐದು ಸಾವಿರ ಆರು ಸಾವಿರ ಜನ ಬರ್ತಾರೆ. ನಾವು ಉಚಿತವಾಗಿ ಪೇಪರ್ ಕೊಡ್ತೀವಿ, ಸರ್ಟಿಫಿಕೇಟ್ ಕೊಡ್ತೀವಿ, ಕಲರ್ಸ್ನ ಕೊಡ್ತೀವಿ, ರಂಗವನ್ನು ಕೊಡ್ತೀವಿ, ಎಲ್ಲವೂ ಕೊಡ್ತೀವಿ. ಸೊ ಒಂದು ಖುಷಿಯಾಗಿ ಜನ ಎಲ್ಲ ಬಂದು ಭಾಗ- ಭಾಗವಹಿಸ್ತಾರೆ. ಸೊ ಪ್ರತಿ ಸರಿ ನಾನು ಒಂದೊಂದು ಸಿಟಿಗೆ ಹೋಗಿ ಮಾಡ್ಕೊಂಡು ಬರ್ಬೇಕಾದ್ರೆ ತುಂಬಾ ಕಷ್ಟ ಇದೆ ಸ್ಪಾನ್ಸರ್ ಮಾಡೋದು. ಹಾಗಾಗಿ ನಂಗೊಂದು ಪ್ಲಾನ್ ಮಾಡ್ಕೊಂಡು ಒಂದು ಕನಸಿದೆ. ಏನು ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಏನು ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ನಡೀತದೆ, ಅದೇ ತರ ಒಂದು ಕಲರಥಾನ್ ಡೇ ಅಂತ ಮಾಡ್ಬೇಕು ನನಗೆ ಒಂದು ಸಣ್ಣ ಕನಸಿದೆ. ಸಣ್ಣ ಕನಸಲ್ಲ, ದೊಡ್ಡ ಕನಸು ನನಗೆ ಅದು, ಡ್ರೀಮ್. ಸೊ ಅದನ್ನ ಮಾಡ್ಬೇಕಂದ್ರೆ ಈ ಕಲರಥಾನ್ ಡೇ ಹೇಗಾಗುತ್ತಾರೆ, ಒಂದು ದಿವಸ ಆಚರಿಸಬಹುದು ಎಲ್ಲ ಜನ. ಒಂದು ದಿವಸ will be declared as Colourathon day, where the entire nation will paint, offline, virtual, physical, ಮಕ್ಕಳು ಯಾರೇ ಆಗಿರಲಿ ಪೇಂಟ್ ಮಾಡಿ ನಮ್ಮ ಒಂದು ಕಲರಥಾನ್ ಡೇ ಅಂತ ಒಂದು ಪೇಜ್ ಮಾಡಿ ಕ್ರಿಯೇಟ್ ಮಾಡಿದ್ದು, ಅದರಲ್ಲಿ ನಾವು ಫೋಟೋಸ್ನ ಅಪ್ಲೋಡ್ ಮಾಡ್ಬೋದು. ಸೊ ಹಂಗಾಗಿ ಇವತ್ತು ಸೆಂಟ್ ಜಾನ್ಸ್ ಆಡಿಟೋರಿಯಂ ಮಾಡ್ಕೊಂಡು ರಾಮಲಿಂಗಾರೆಡ್ಡಿ ಅವರು ಅವ್ರ ಕ್ಷೇತ್ರದಲ್ಲಿ ಮಾಡಿರೋದ್ರಿಂದ ನಾನು ಒಂದು ಮೆಮೊರಂಡಮ್ ಕೊಟ್ಟಿದ್ದೀನಿ ಅವರಿಗೆ. ಈ ತರ ಕಲರಥಾನ್ ಡೇನ ಫಸ್ಟ್ ನಮ್ಮ ರಾಜ್ಯದಲ್ಲಿ ಮಾಡಲಿ ಅಂತ, ಕರ್ನಾಟಕ ರಾಜ್ಯದಲ್ಲಿ ಮಾಡಿ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಒಂದು ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಆಮೇಲೆ ರಾಮಲಿಂಗಾರೆಡ್ಡಿ ಅವರ ಮುಖಾಂತರ ಅವರ ನೇತೃತ್ವದಲ್ಲಿ ಆ, ಮುಖ್ಯಮಂತ್ರಿ ಆಗಿರಲಿ, ಉಪಮುಖ್ಯಮಂತ್ರಿ ಅವರಿಗೆ, ಮತ್ತೆ ಕನ್ನಡ ಕಲ್ಚರ್, ಯಾಕಂದ್ರೆ ಇದು art and craft comes under Kannada culture. So ಹಂಗಾಗಿ ಅವ್ರ ಜೊತೆಗೆ ಸೇರಿ ಒಂದು ಏನು ಮೂವತ್ತೊಂದು ಡಿಸ್ಟ್ರಿಕ್ಟ್ ಏನು ಕರ್ನಾಟಕದಲ್ಲಿ, ಆ ಮೂವತ್ತೊಂದು ಡಿಸ್ಟ್ರಿಕ್ಟ್ ಒಂದು ದಿವಸನ ಒಂದು ಡಿಕ್ಲೇರ್ ಮಾಡಿ, ಕಲರಥಾನ್ ಡೇ ಅಂತ ಡಿಕ್ಲೇರ್ ಮಾಡಿ, ಎಲ್ಲ ಕ- ಶಾಲೆ ಮಕ್ಕಳು, ಗೌರ್ಮೆಂಟ್ ಶಾಲೆ, ಪ್ರೈವೇಟ್ ಸ್ಕೂಲ್ ಮಕ್ಕಳು, ಸೊಸೈಟಿ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಈ ಒಂದು ಕಲರಥಾನ್ ಡೇ ಅಂತ ಮಾಡಬೇಕು ನನ್ನ ಉದ್ದೇಶ.
ಸರ್ಕಾರಿ ಅಥವಾ ಯಾವ್ದಾದ್ರು ಖಾಸಗಿಯಿಂದ ಏನಾದರೂ ಸಪೋರ್ಟ್ ತಗೊಂಡು ಏನಾದ್ರು ಮಾಡ್ತಿದ್ದೀರಾ ಇದರಲ್ಲಿ?
ಈಗ ಸರ್ಕಾರದಿಂದ ನಾವೇನು ಸಪೋರ್ಟ್ ತಗೊಂಡಿಲ್ಲ. ಇನ್ ಮುಂದೆ ಸರ್ಕಾರ ಇದನ್ನ ಕೈ ಜೋಡಿಸಿ ಒಂದು ಯಾಕಂದ್ರೆ ಈಗ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಸುಮಾರು ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಬಸ್ ಸ್ಕೀಮ್ ಆಗಿರಲಿ, ಮತ್ತೆ ಈ ಸುಮಾರು ಮಾಡಿದ್ದಾರೆ, ವಿಮೆನ್ಗೆ ಪೆನ್ಷನ್ ಅಂತ ಮಾಡಿದಾಗ ಇದು ಒಂದು ಅವ್ರಿಗೆ ಒಂದು ಸಾಧನೆ ಆಗುತ್ತೆ. ನನಗಿನ್ನ ಕರ್ನಾಟಕ ಸರ್ಕಾರ ಅವರ ರಿಜಿಮಲ್ಲಿ ಅವರ ಒಂದು ನೇತೃತ್ವದಲ್ಲಿ ಮಾಡಿದಾಗ ಅವ್ರಿಗೆ ಒಂದು ಹೆಮ್ಮೆ ಇದು. ಅದು ಇದನ್ನ ಯಾರನ್ನ ಒಂದು ದಿವಸನ ಆಚರಿಸೋಕ್ಕೆ ಯಾವ್ದನ್ನ ಈಗ ಕುವೆಂಪು ಅವ್ರ ಬರ್ತ್ಡೇ ಇರ್ಬೋದು, ಅಥವಾ ನಮ್ಮ ದೇವೇಗೌಡರೇ ಇದ್ದಾರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಆಗಿ, former prime minister of Karnataka, ಅವ್ರ ಅವ್ರು May eighteenth, actually May eighteenth ಬಂದು ಅವರು ಹುಟ್ಟಿದ ಹಬ್ಬ. ಸೊ ಯಾಕಂದ್ರೆ ಒಂದು ಹೆಮ್ಮೆ ತಾನೆ ಅದು ಕರ್ನಾಟಕದ. ಯಾಕಂದ್ರೆ ನಾವು ಎಲ್ಲ ನಾರ್ತ್ ಇಂಡಿಯಾದ ಪ್ರೈಮ್ ಮಿನಿಸ್ಟರ್ ನಾವು ಸುಮಾರು ದಾಖಲೆ ಆಗಿದ್ದಾರೆ. ಇವಾಗ ನಮ್ಮ ಸೌತ್ ಇಂಡಿಯಾದಲ್ಲಿ ದೇವೇಗೌಡರು ಆಗಿರೋದ್ರಿಂದ ಅವರು ಹುಟ್ಟಿನ ದಿವಸ ಮತ್ತೆ ಮೇ ಏಯ್ಟೀನ್ತ್ ಬರುತ್ತೆ. ಆ ಏಯ್ಟೀನ್ ದಿವಸಕ್ಕೆ ಒಂದು ಕಲರಥಾನ್ ಡೇ ಡೇ ಅಂತ ಡಿಕ್ಲೇರ್ ಮಾಡಿದ್ರೆ ಅದಕ್ಕಿಂತ ಇನ್ನ ನಮ್ಗೆ ಏನು ಹೆಮ್ಮೆ ಬೇಕು. ಸೊ ಇದು ನನ್ನ ಸಲಿಗೆ. ಬಟ್ ಸರ್ಕಾರಕ್ಕೆ ನಾನು ಮೆಮೊರಾಂಡಮ್ ಕೊಟ್ಟು ಅವರು ಅವ್ರು ಏನು ಸಲಿಗೆ ಕೊಡ್ತಾರೆ ತಗೊಂಡು ನಾವು ಮುಂದೆ ಮಾಡ್ಬೇಕಂತ ನನ್ನ ಕನಸು.
ಸರ್, ನಿಮಗೆ ಕಲರ್ತನ್ ಬಗ್ಗೆ ಯಾವಾಗ ಇಂಟ್ರೆಸ್ಟ್ ಬಂತು ಸರ್?
ಕಲರಥಾನ್ ಬಗ್ಗೆ ಇಂಟ್ರೆಸ್ಟ್ ಹೇಗೆ ಬಂತಂದ್ರೆ ಅದು ಪ್ರತಿಯೊಬ್ಬರು ಒಂದೊಂದು ಕಲೆ ಇದೆ. ಓಕೆ, ಎಲ್ಲರೂ ಆರ್ಟಿಸ್ಟೇ, ನಾವು ಮರ್ತು ಬಿಟ್ಟಿದ್ವಿ ಅಷ್ಟೇ ಇವತ್ತು. ಯಾಕಂದ್ರೆ ಮೊಬೈಲ್ ಇಟ್ಕೊಂಡು ಗ್ಯಾಜೆಟ್ಸ್ ಇಟ್ಕೊಂಡು ನಾವು ಏನು ಚಿತ್ರ ಬಿಡಿಸಲ್ಲ. ಪ್ರತಿಯೊಬ್ಬರಲ್ಲೂ ಒಂದು ಪ್ರತಿಭೆ ಇದೆ, ಅದನ್ನ ಆಚೆ ತರಬೇಕು. ಇವತ್ತು ನೋಡಿ, ಮೆಕ್ಯಾನಿಕ್ ಆಗಲಿ, ಆಟೋ ರಿಕ್ಷಾ ಆಗಲಿ, ಒಂದು ಸಿ ಇ ಆಗಿರಲಿ, ಎಜುಕೇಶನಲ್ಸ್ ಆಗಲಿ, ಮಕ್ಕಳಾಗಲಿ, ಬಡ ಮಕ್ಕಳು ಇರ್ತಾರೆ, ಅಂದ್ರೆ ಸ್ಲಮ್ ಮಕ್ಕಳು ಇರ್ತಾರೆ. ಅದು ಉದ್ದೇಶ. ಯಾಕಂದ್ರೆ art unites ಏನೋ people, art unites. So ಇದು ಒಂದು art, through art we want to bring people. ನೋಡಿ, ಎಲ್ಲಿ ನೋಡ್ತೀರಾ ಇಷ್ಟೊಂದು ಸಾವಿರಾರು ಜನ ಬರೋದು? ಎಲ್ಲ ಯಾವುದೇ ತರ ಸಿಬ್ಬಂದಿಗಳು ಕೂತ್ಕೊಂಡು ಪೇಂಟ್ ಮಾಡ್ತಾರೆ ನೋಡಿ, ಪೊಲೀಸ್ ಸಿಬ್ಬಂದಿ ಕೂತ್ಕೊಂಡು ಪೇಂಟ್ ಮಾಡ್ತಾರೆ, ಸೆಕ್ಯೂರಿಟೀಸ್ ಕೂತ್ಕೊಂಡು ಪೇಂಟ್ ಮಾಡ್ತಾರೆ. ತೊಂಬತ್ತು ವಯಸ್ಸು, ತೊಂಬತ್ಮೂರು ವಯಸ್ಸು young mother is sitting and painting, ಎರಡೂವರೆ ವಯಸ್ಸು ಮಗು ಕೂತ್ಕೊಂಡು ಮಾಡ್ತಾರೆ. ಸೊ ಈ ಒಂದು ಅವಕಾಶ ನಮ್ಗೆ ಎಲ್ಲೂ ಸಿಗಲ್ಲ. ಇದು ಒಂದು ಹಬ್ಬ ಅಂತ ಹೇಳಿ. ಸೊ ತಮ್ಮೆಲ್ಲ ಸಹಕಾರ ಬೇಕಾಗತ್ತೆ ಈ ಕಲರಥಾನ್ ಡೇನ ಮಾಡೋದು. Thank you.
Thank you.
Thank you
Hope I
Yeah.
madam. ಈ ಕಡೆ ನೋಡಬೇಕು.
ಇಲ್ಲ, ನೋಡ್ತಾರೆ ನೋಡಿದಾರೆ, ಬರೀಲಿಕ್ಕೂ ಆಗಲ್ಲಲ್ಲ, ಅಲ್ಲಿ ಬರಿಬೇಕಲ್ಲ.
Thank you. ಬರಲಿ ಬರಲಿ, ಒಂದ್ಸಲ ಈ ಕಡೆ ನೋಡೋಣ.
ಹಾಗೆ ಸ್ವಲ್ಪ ಪೆನ್ ಹಿಡ್ಕೊಳ್ಳಿ, ಹಾಗೆ ಪೆನ್ ಹಿಡ್ಕೊಂಡು face the camera like that, face the camera.
Yes yes yeah yeah yes
Yeah, okay, thank you. Just one minute, one minute.
thank you, thank you ma'am.
Brief and impactable.
I think the event itself is very impactful. You know, now we need change makers. We are we are bored of the routine, daily work, daily stress, and I don't know where we're going. So we need uh, events like this, you know, to keep us healthy. Ultimately, the goal of life is to be happy, and this is one such event. So I think I could, uh, the tagline I would say is change makers in the society. I think this would be that event.
And you have one more responsibility. You are a brand ambassador for Kalarothon. How that you want to take it to the next level?
I think I would uh, join hands with Kishore sir for, you know, making it a, a, a largest event in the world and more participants. You know, we have maybe two percent of the people sitting here, ninety-eight percent of them are at home watching the event. So I would like them, like this to go online, offline, and probably a Kalarothon Day is the best way we can.
Uh, you know, make it make a mark on the image.
You can strongly endorse that. Anyway, thank you.
Thank you so much.
Colorathon is also your
Madam, ಒಂದು question madam. ಈ ಇದರಿಂದ ಮೂವೀಸ್ ಆಫರ್ ಬಂದರೆ ಫಸ್ಟ್ ಯಾವ ಹೀರೋ ಜೊತೆ ನಟಿಸ್ಬೇಕಂತ ತಮ್ಮ ಆಸೆ?
ನಾವು ನಾವೇ ಹೀರೋ ಆಗಿ ನಟಿಸ್ತೇವೆ, ಹೀರೋ ಬೇಡ ನಾವು. <laughs> I think we are I think in twenty first century, I think women can stand up as a hero, right?
Hero.
<laughs>
Madam, ನಿಮ್ಮ ಲೈಫಲ್ಲಿ ಕಲರ್ ಎಷ್ಟು important?
Colorthon, yes, it's very important because ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ ನೋಡಿದ್ರೆ ತುಂಬ ಸಪೋರ್ಟ್ ಸಿಗುತ್ತೆ, ಡ್ಯಾನ್ಸ್ ಆಗಲಿ, ಸಿಂಗಿಂಗ್ ಆಗಲಿ, whereas painting is somewhere being been losing it.
Yes yes.
So I think this is one way to boost up the painters and artist, so they should not become you know extinct, you know, like the dinosaurs.
Ma'am, your name?
So they, it has to extend over years. So we need this talent to be alive, and I think Colorthon is doing a great job.
Your name?
My name, Doctor Disha Shetty.
Thank
Thank you,
I'm Missus India Globe twenty twenty-four.
thank you, thank you.
Thank you.